ಅವ ಹೇಳುವ ಲೆಕ್ಕದಲ್ಲಿ ತುಂಬಾ ಸರಿ ಕೇಳಿದ್ವಿ. ಆದ್ರೆ ಅವನ ವಯಸ್ಸು ಒಂದು 25 ವಯಸ್ಸು ಒಳಗೆ ಇದೆ, ವಯಸ್ಸು ಅಷ್ಟು ಕೂಡ ಆಗಿಲ್ಲ ಹುಡುಗನಿಗೆ.
ಯಾರಿಗೆ? ರವಿ ಪೂಜಾರಿ.
ಹಾ, ಕಮ್ಮಿ ವಯಸ್ಸು. ಆದ್ರೆ ನಮಗೆಲ್ಲ ಮದುವೆ ಆದ್ರೆ ಧರ್ಮಸ್ಥಳದ ರೂಲ್ಸು ಸಾಲ ಕೊಡೋದು ಸಿಬ್ಬಂದಿಗಳಿಗೆ. ಆದ್ರೆ ಅವನಿಗೆ ಮದುವೆನೇ ಆಗಿಲ್ಲ. ಅವನನ್ನು ಕರೆದು ಸಣ್ಣ ದನಿಗಳು ದುಡ್ಡು ಕೊಟ್ಟಿದ್ದಾರೆ 25,000. ನೀವು ಯಾಕೆ ಕೊಟ್ಟರು ಅಂತ ಗೊತ್ತಿಲ್ಲ. ಅವ ಹೇಳಿ ನಮಗೆ ಗೊತ್ತು, ಅಥವಾ ಎಲ್ಲೋ ಹೊರಗೆ ಬಾಯಿ ಬಿಡಬೇಡ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ದುಡ್ಡನ್ನು ತಂದವರೇನು ಮಾಡಿದ, ಇವನೇ ಸಣ್ಣ ಎಲ್ಲ ಗೆಳೆಯರಷ್ಟು ಮತ್ತು ಅದು ಭಯ ಬೇರೆ ಬಂದಿದೆ ಈಗಲೂ ಈ ಕೇಸಿನ ಭಯ ಒಂದು ಕಡೆ. ಏನ್ ಮಾಡೋದು ಗೊತ್ತಿಲ್ಲ. ದುಡ್ಡನ್ನು ಮನೆಯಲ್ಲಿ ಸ್ವಲ್ಪ ಕೊಟ್ಟಿದ್ದಾನೆ, ಬಾಕಿ ದುಡ್ಡನ್ನು ಇವನು ಖರ್ಚು ಮಾಡೋದು, ಕುಡಿಯೋದು, ಕುಡಿತಿದ್ದ, ಎಣ್ಣೆ ಹಾಕೋದು. ಅಲ್ಲಿ ರೇವತಿ ಅಂತ ಒಂದು ನೆಸ್ಕಾಫಿ ಅಂಗಡಿ ಇಟ್ಟಿದ್ರು ಲೇಡಿ ರೇವತಿ. ಆ ಹೆಂಗಸಿಗೆ ಒಂದು 4,000ದಷ್ಟು ದುಡ್ಡು ಕೊಟ್ಟಿದ್ದಾನೆ. ಕೊಟ್ಟು ಏನೇ ಕಷ್ಟ ಇದ್ರು ನಮ್ಮಲ್ಲಿ ಇರುತ್ತೆ, ಆ ಹೆಂಗಸಿನ ಹತ್ರ ಹೇಳ್ಕೊಳ್ತಿದ್ದ. ಹೇಳ್ಕೊಂಡು ಹೇಳ್ಕೊಂಡು ನೋಡುವಾಗ ಒಂದ್ ದಿವಸ ಮತ್ತು ಸ್ವಲ್ಪ ಜಾಸ್ತಿ ಕುಡ್ಕೊಂಡಿದ್ದ. ಅವಾಗ ನಾವು ಏನು ಮಾತಾಡುವಾಗ, ಏ ಹೋಗ, ನಿನ್ಗೆ ಎಂತ ಗೊತ್ತಾ, ಹೋಗ ಅಂತೇಳಿ ನನ್ನ ಹತ್ರ ಹೇಳ್ದ. ಎಂತದ್ ಮಾಡಿ, ನಿನ್ಗೇನ್ ಬಾರಿ ಗೊತ್ತು, ನೀನೆಂತ ಆಗೋದು, ನೀನ್ ಸೌಜನ್ಯ ಯಾರು ಕೊಟ್ಟರು ಗೊತ್ತಾ ನಿಂಗೆ ಅಂತ ಹೇಳಿದ.
ಅವನು ರವಿ ಪೂಜಾರಿ.
ಹಾ, ನನಗೆ ಗೊತ್ತಿಲ್ಲ ಮಾರ್ರೆ, ನೀನು ಬಾರಿ ಗೊತ್ತಾ, ನೀನು ಹೇಳು ನೋಡುವ ಅಂತ ಹೇಳಿ. ನಾನು ಹೇಳುದಿಲ್ಲ ಅಂತ. ಹೇಳು ಮಾರ್ರೆ, ಪರವಾಗಿಲ್ಲ ಹೇಳು ಮಾರ್ರೆ, ನಾನು ಯಾರು ಹೇಳುದು, ಹೇಳು ಹೇಳು ಅಂತ ಹೇಳಿ. ಅಷ್ಟು ಹೇಳುವಾಗ ಹೇಳ್ತಾನೆ, ಸಣ್ಣದನಿಗಳ ಮಗ ಕೊಂದದ್ದು ನಿಮ್ಗೆ ಗೊತ್ತಿಲ್ಲ, ಬೇರೆ ವಿಷಯ, ಹೋಗು ಮಾರ್ರೆ ಅಂತೇಳಿ ಹೋದ. ನನ್ನನ್ನು ಬಿಟ್ಟು ಆಚೆ ಹೋದ ಮಾಡ್ಕೊಂಡು. ಆ ದಿವಸ ಹಾ ಅಂತ ಹೇಳಿದ, ಸಣ್ಣದನಿಗಳ ಮಗ ಅಂತ ಅವ್ನು ಹೇಳ್ದ ನನ್ನ ಹತ್ರ ಬಾಯಿ ಬಿಟ್ಟು ಹೇಳ್ದ.
ಸಣ್ಣ ದನಿಗಳ ಮಗ. ರವಿ ಪೂಜಾರಿ ಹೇಳಿದ್ದು.
ಕಂಡೀಷನ್ ನನ್ನ ಹತ್ರ ಹೇಳ್ಬಿಟ್ಟ. ಹೇಳ್ದಾಗಲೇ ನನಗೆ ಭಯ ಆಗೋಯ್ತು. ಆದ್ರೆ ಇವನು ಹುಚ್ಚ, ಇವನು ಮಾತು ಯಾರು ನಂಬೋದು, ಇವ್ನು ಹೇಳ್ತಾನೆ ಯಾರು ನಂಬೋದು, ಸಣ್ಣ ಮಗ ಈಗ ಮಾಡ್ತಾನೆ ಅಂತ ಹೇಳಿದ್ರೆ ಯಾರು ನಂಬ್ಲಿಕ್ಕೆ ಸಾಧ್ಯ? ಆ ತರ ನನ್ನ ಮನಸ್ಸಲ್ಲೇ ಆಯ್ತು. ಆದ ನಂತರ ಅವ ಯಾವಾಗಲೂ ಇದ್ದ. ಅವತ್ತು ಸಾಯಂಕಾಲ 3:30 ಗಂಟೆ ಆಯ್ತು. ಅವರು ಬಂದ್ರು, ಬಾಲಕೃಷ್ಣ ಅವರು ಮ್ಯಾನೇಜರ್, ರಾಜೇಶ್ ಅವರು ಮ್ಯಾನೇಜರ್, ಇಬ್ಬರು ಬಂದ್ರು.
ಅಲ್ಲ, ನೀವು
ಇಬ್ಬರು ಬಂದು ಇವನನ್ನು ಜೋರು ಮಾಡಿದ್ರು, ರವಿ ಪೂಜಾರಿ ಅವರು.
ಬಾಲಕೃಷ್ಣ ಯಾರು?
ಮ್ಯಾನೇಜರ್ ಸತ್ತೋದ್ರಂತ ಈಗ ಅವ್ರು ಸತ್ತೋದ್ರಂತೆ. ಎಲ್ಲ ಬೀಡಿನಲ್ಲಿ ಊಟ ಮಾಡಿ ಬಂದವರು.
ಎಲ್ಲಿ?
ಈ ಆ ಕಡೆ ಹೋಗಿ ದೇವಸ್ಥಾನದ ಹತ್ರ ಎಲ್ಲ ಊಟ ಮಾಡಿ ಬಂದಿದ್ದಾರೆ.
ಹಾ.
ಊಟ ಮಾಡಿ ಬಂದವರು ಆಫೀಸಲ್ಲಿ ಬಂದು ಸತ್ತೋದ್ರು ಅಂತ ಹೇಳಿದ್ರಪ್ಪ.
ಯಾವಾಗ ಇದು?
ಇದು ಈಗ ಸದ್ಯದಲ್ಲೇ ಆಗಿದ್ದು, 2 ವರ್ಷ.
ಬಾಲಕೃಷ್ಣ.
ಹಾ, ಬಾಲಕೃಷ್ಣ ಅವರು ಏನು ಕ್ಯಾಸ್ಟ್ ಅಂತ ಗೊತ್ತಿಲ್ಲ, ಪೂಜಾರಿ ಅಂತ ಗೊತ್ತಿಲ್ಲ, ನಾಯ್ಕ. ಹಾ, ಬಾಲಕೃಷ್ಣ ನಾಯ್ಕ ಅಂತ.
ಬಾಲಕೃಷ್ಣ ನಾಯಕ.
ಇರ್ಬೇಕು ನಾಯ್ಕ ಅಂತ. ಮ್ಯಾನೇಜರ್ ಇಬ್ಬರ ಮ್ಯಾನೇಜರ್.
ಇಂಕೋರಾಪಿ ಮ್ಯಾನೇಜರ್.
ಮ್ಯಾನೇಜರ್ ಇವರಿಗೆಲ್ಲ ಸೌಜನ್ಯ ಸತ್ತ ಮೇಲೆ ಮ್ಯಾನೇಜರ್ ಪೋಸ್ಟ್ ಸಿಕ್ಕಿದೆ ಎಲ್ರಿಗೂ, ಬಾಲಕೃಷ್ಣ, ರಾಜೇಶ್ ಅವರು ಇವರಿಗೆಲ್ಲ ಒಂದು.
ಹಾ, ಎಲ್ರಿಗೂ.